ಹಾಯ್ ವೈವರ್ಸ್, ಎಲ್ರು ಹೇಗಿದ್ದೀರಿ? ನಮಸ್ಕಾರ. NamJagathu ಚಾನಲಿಗೆ ಸ್ವಾಗತ ಸುಸ್ವಾಗತ. ವೈವರ್ಸ್, ನಾನು ಇವತ್ತು ಮಂಗಳೂರಿನ ಪಿಲಿಕುಳಕ್ಕೆ ಬಂದಿದ್ದೇನೆ. ದಯವಿಟ್ಟು ಪ್ರತಿಯೊಬ್ಬರು ನನ್ನ ವಿಡಿಯೋವನ್ನು ಕೊನೆ ತನಕ ಸ್ಕಿಪ್ ಮಾಡದೆ ನೋಡಿ. ನೋಡಿ ವೈವರ್ಸ್, ಇದುವೇ ಪಿಲಿಕುಳ. ನೋಡಿ ವೈವರ್ಸ್, ಈ ಪಿಲಿಕುಳ ಎಷ್ಟು ಸುಂದರವಾಗಿದೆ. ಹೀಗೆ ಒಂದು ಟರ್ನ್ ಇದೆ. ನಾವೀಗ ಲೇಕ್ ಗಾರ್ಡನಿಗೆ ಹೋಗುತ್ತಿದ್ದೇವೆ.
ಆಯ್ತು ಆಯ್ತು, ಸಾರಿ ಸಾರಿ ಸಾರಿ. പിന്നെ ಬೇರೆ ದೀಕಂದೆ ಬೇರೆ ಇಡ್ಲೇ ಪೋಂಡು ಮೂರ್ತು. ತಿರಿ ನೀ ಏನು ದೀಕ್ ಆರು ನಮ್ ನಮ್ ಅಜ್ಜ ನೆನಪುಂಡ ನಂಗೆ ಅಬುದಾಬಿ.
ನೋಡಿ ವೈವರ್ಸ್, ನಾವೀಗ ಲೇಕ್
ನಡಕುತಿ ಇಲ್ಲ.
ನೋಡಿ ವೈವರ್ಸ್, ನಾವೀಗ ಲೇಕ್ ಗಾರ್ಡನಿಗೆ ಬಂದಿದ್ದೇವೆ. ಬುರ್ಕಂತ ಉಂಟ ವೈವರ್ಸ್ ಲೇಕ್ ಗಾರ್ಡನ್. ನೋಡಿ ವೈವರ್ಸ್, ಇದೇ ಲೇಕ್ ಗಾರ್ಡನ್. ನೋಡಿ ವೈವರ್ಸ್, ಇದೊಂದು ಸುಂದರವಾದ ಹೂ, ಎಲ್ಲೋ ಹೂ ಫ್ಲವರ್. ನೋಡಿ ವೈವರ್ಸ್, ಅದೊಂದು ಇಲ್ಲೊಂದು ರೆಡ್ ಫ್ಲವರ್ ಇದೆ.
ನೋಡಿ ವೈವಸ್, ಇಲ್ಲಿ ಪಿಂಕ್ ಆರೆಂಜ್ ಕಲರ್ ಫ್ಲವರ್ ಇದೆ. ನೋಡಿ, ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ವೈವಸ್. ವೈವಸ್, ಇಲ್ಲಿ ಒಂದು ಫಿಶ್ ಇದೆ. ನಾವು ಇವತ್ತು ಈ ಫಿಶ್ ಅನ್ನು ಸಾರು ಮಾಡಿ ತಿಂತೇವೆ. ನೋಡಿ ವೈವಸ್, ಇದು ಅಲ್ಪಿನ್ಯೋ ಅಂತ ಗಿಡ. ಎಷ್ಟು ಸುಂದರವಾಗಿದೆ ವೈವಸ್. ನೋಡಿ ವೈವಸ್, ನಾನೀಗ ಕೋದು ಕುದಿತಾ ಇದ್ದೇನೆ ಸೆಕೆಗೆ.
ಆಯ್ತು.
ನಿಮ್ ಲೈಮ್ ಸೋಡಾ.
Rupees 280 received on PhonePe. Thank you.
ಇದೆ. ಇದು ದೊಡ್ಡ ಕೆರೆ. ಇಲ್ಲಿ ಬೋಟಿಂಗ್ ಸಹ ಉಂಟು ವೈವಸ್. ವೈವಸ್, ಇಲ್ಲಿ ಎಷ್ಟೊಂದು ಹುಲ್ಲು ಇದೆ. ಆರಾಮವಾಗಿ ಬೆಂಚಿನಲ್ಲಿ ಕೂತ್ಕೊಳ್ಬಹುದು. ಇಲ್ಲಿ ನೆಲದಲ್ಲಿ ಮಲ್ಕೊಳ್ಬಹುದು ವೈವಸ್. ನೋಡಿ ನೋಡಿ ವೈವಸ್, ಇಲ್ಲಿ ಎಷ್ಟೊಂದು ಬಾತುಕೋಳಿಗಳಿವೆ. ಇಲ್ಲಿ ನೀರಿನಲ್ಲೂ ಇರ್ತವೆ, ನೆಲದ ಮೇಲೂ ಇರ್ತವೆ. ನೋಡಿ ವೈವಸ್. ಕೊಕ್ಕರೆ. ನೋಡಿ. ಮುಟ್ಟಕ್ಕೆ ಸಿಗಲ್ಲ ವೈವಸ್. ನೋಡಿ ವೈವಸ್, ಇಲ್ಲಿ ಎಷ್ಟೊಂದು ಬಾತುಕೋಳಿ ಇದೆ. ನಾನು ಈ ಬಾತುಕೋಳಿಯನ್ನು ಮುಟ್ಟುತ್ತೇನೆ.
ಏ ಶಿಂಗಿ ಕೂಗ್ತಾವು.
ಈ ಬಾತುಕೋಳಿ ಅದರ ಫ್ರೆಂಡ್ಸ್ ಅನ್ನು ಹುಡುಕ್ತಾ ಉಂಟು. ಇವಸ್ ಆಗ ಅದು ಆ ಬಾತುಕೋಳಿಯ ಫ್ರೆಂಡ್ಸ್ ಹುಡುಕ್ತಾ ಇದ್ದಾವೆ. ಅದರ ಫ್ರೆಂಡ್ಸ್ ಇಲ್ಲಿ ಬಂದವೆ.